ವೀಕ್ಷಕರೇ, ಸ್ಪಿರಿಚುವಲ್ ಲೈಫ್ಗೆ ಸ್ವಾಗತ ಸುಸ್ವಾಗತ. ಇದು ನನ್ನ ಮೊದಲನೇ ಸ್ಟೋರಿ ಆಗಿರೋದ್ರಿಂದ ಇದರಲ್ಲಿ ಏನಾದರೂ ಲೋಪದೋಷಗಳು ಕಂಡ್ರೆ ಕ್ಷಮೆ ಇರಲಿ. ವೀಕ್ಷಕರೇ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗಂಗೆಗೆ ತುಂಬಾ ಪವಿತ್ರವಾದ ಸ್ಥಾನ ಇದೆ. ಈ ಗಂಗೆಯಲ್ಲಿ ನಾವು ಮಿಂದು ಎದ್ರೆ ಸರ್ವ ರೋಗಗಳ ಜೊತೆಗೆ ಎಲ್ಲ ಪಾಪಗಳು ನಿವಾರಣೆ ಆಗುತ್ತೆ ಅಂತ ಭಾರತೀಯರ ನಂಬಿಕೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಹೇಗೆ ದೇವನೊಬ್ಬ ನಾಮ ಹಲವೋ ಹಾಗೆ ಗಂಗೆ ಒಬ್ಬಳೇ ಆದರೂ ಅವಳು ಹಲವಾರು ಹೆಸರುಗಳಿಂದ ಕರೆಸಿಕೊಳ್ತಾಳೆ. ಅಷ್ಟಕ್ಕೂ ಈ ಗಂಗೆಯನ್ನ ಭೂಮಿಗೆ ಕರೆತಂದದ್ದು ಇಕ್ಷ್ವಾಕು ವಂಶದ ಭಗೀರಥ ರಾಜ್ಕುಮಾರ್. ಈ ಭಗೀರಥರು ಹೇಗೆ ಗಂಗೆಯನ್ನ ಕರೆತಂದ್ರು, ಇದಕ್ಕೆ ಒಂದು ಪೌರಾಣಿಕ ಕತೆ ಕೂಡ ಇದೆ. ಇದನ್ನ ನಾನು ನಿಮಗೆ ಮುಂದಿನ ದಿನ ಸಾಧ್ಯವಾದರೆ ತಿಳಿಸೋಕೆ ಪ್ರಯತ್ನ ಮಾಡ್ತೇನೆ. ಸ್ನೇಹಿತರೆ, ಗಂಗೆಯನ್ನ ಭೂಮಿಗೆ ಕರೆತರುವುದು ಅಂದ್ರೆ ಸುಲಭವಾದ ಮಾತಲ್ಲ. ಅವರು ತಮ್ಮ ತಪೋಶಕ್ತಿಯಿಂದ ಪಂಚಭೂತಗಳನ್ನ ಹಿಡಿದಿಟ್ಟುಕೊಂಡಿದ್ದರು. ಹಾಗೆ ಕೆಲವು ದಿವ್ಯ ಶಕ್ತಿಗಳನ್ನ ಕರಗತನೂ ಮಾಡಿಕೊಂಡಿದ್ದರು. ಹಾಗೆ ಕರಗತ ಮಾಡಿಕೊಂಡ ಋಷಿಗಳಲ್ಲಿ ಅಗಸ್ತ್ಯ ಋಷಿಗಳು ಕೂಡ ಒಬ್ಬರು. ಈ ಅಗಸ್ತ್ಯರು ಹಿಂದೂ ಧರ್ಮದ ಗೌರವಾನ್ವಿತ ಭಾರತೀಯ ಋಷಿಯಾಗಿದ್ದರು. ಹಾಗೆ ಕೆಲವು ಸಂಪ್ರದಾಯಗಳಲ್ಲಿ ಅವರನ್ನ ಚಿರಂಜೀವಿ ಅಂತಾನೂ ಕರೀತಿದ್ರು. ಅಗಸ್ತ್ಯರನ್ನ ಸಿದ್ಧ ವೈದ್ಯಕೀಯ ಪಿತಾಮಹ ಅಂತಾನೂ ಕರೀತಿದ್ರು. ಇವರು ರಾಮಾಯಣ ಮತ್ತೆ ಮಹಾಭಾರತ ಸೇರಿದಂತೆ ಹಲವಾರು ಇತಿಹಾಸಗಳನ್ನು ಮತ್ತು ಪುರಾಣಗಳಲ್ಲಿ ಅಗಸ್ತ್ಯರು ಕಾಣಿಸ್ಕೊಳ್ತಾ ಹೋಗ್ತಾರೆ. ಅಷ್ಟಕ್ಕೂ ಈ ಅಗಸ್ತ್ಯರಿಗೂ ಮತ್ತೆ ಈ ಗಂಗೆಗೂ ಏನ್ ತಾನೇ ಸಂಬಂಧ ಅಂತೀರಾ? ವೀಕ್ಷಕರೇ, ಈ ಅಗಸ್ತ್ಯರ ತಪೋಶಕ್ತಿಯಿಂದ ಉದ್ಭವವಾದ ಗಂಗೆನೇ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಇರುವ ಶಾಲ್ಮಲಾ. ಶಾಲ್ಮಲಾ ಧಾರವಾಡ ಜಿಲ್ಲೆ ಕಲಘಟಗಿ ರಸ್ತೆಯಲ್ಲಿ ಬರುವ ಸೋಮೇಶ್ವರ ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲೇ ಉಗಮವಾಗ್ತಾಳೆ. ಹಾಗೆ ಸೋಮೇಶ್ವರ ದೇವಸ್ಥಾನಕ್ಕೂ ಮತ್ತು ಶಾಲ್ಮಲಾ ನದಿಗೂ ಒಂದು ಪೌರಾಣಿಕ ಕತೆ ಕೂಡ ಇದೆ. ಈ ಸೋಮೇಶ್ವರ ದೇವಸ್ಥಾನದ ಆಡಳಿತ ಮಂಡಳಿ ಹೇಳಿರುವ ಪ್ರಕಾರ, ಕರ್ನಾಟಕದಲ್ಲಿ ಬರುವ ಶೈಕ್ಷಣಿಕ ಸಾಂಸ್ಕೃತಿಕ ರಾಜಧಾನಿ ಎಂಬ ಹೆಸರಿನಿಂದಲೇ ಪ್ರಸಿದ್ಧವಾದ ಸ್ಥಳ ಧಾರವಾಡ. ಇಲ್ಲಿರುವ ಸೋಮೇಶ್ವರ ದೇವಾಲಯ ಅತ್ಯಂತ ಪುರಾತನವಾದ ದೇವಾಲಯವಾಗಿದ್ದು, ಇದನ್ನ 12ನೇ ಶತಮಾನದಲ್ಲಿ ಜಕಣಾಚಾರ್ಯರು ನಿರ್ಮಾಣ ಮಾಡ್ತಾರೆ.
ಒಮ್ಮೆ ಅಗಸ್ತ್ಯ ಋಷಿಗಳು ತಮ್ಮ ಧರ್ಮಪತ್ನಿಯಾದ ಲೋಪಾಮುದ್ರೆಯೊಡನೆ ದಕ್ಷಿಣ ಭಾರತದ ಕಡೆ ಮುಖ ಮಾಡ್ತಾರೆ. ಅವರು ಮಹಾಶಿವರಾತ್ರಿಯಂದು ವಾರಣಾಸಿ ಮುಟ್ಟಿ ಅಲ್ಲಿರುವ ಜ್ಯೋತಿರ್ಲಿಂಗದ ಕಾಶಿ ವಿಶ್ವನಾಥನ ಪೂಜೆ ಮಾಡಬೇಕೆಂಬ ಯೋಜನೆಯಲ್ಲಿರ್ತಾರೆ. ಆದರೆ ಶಿವರಾತ್ರಿ ಹಿಂದಿನ ದಿವಸ ಸಾಯಂಕಾಲವಾದ ಕಾರಣ ರಾತ್ರಿ ಈಗಿನ ಧಾರವಾಡದಲ್ಲೇ ಉಳಿಯುವ ಪ್ರಸಂಗ ಎದುರಾಗ್ತದೆ. ವೀಕ್ಷಕರೇ, ಮರುದಿನ ಅಗಸ್ತ್ಯರು ಮುಂಜಾನೆ ನಸುಕಿನಲ್ಲಿ ಶುಭ್ರ ಹಾಗೂ ಸ್ವಚ್ಛವಾಗಿ ಸ್ನಾನ ಮಾಡಿ ಪೂಜೆಗೆಂದು ಕುಳಿತುಕೊಳ್ಳುವ ಸಮಯದಲ್ಲಿ ಅವರ ಧರ್ಮಪತ್ನಿ ಲೋಪಮುದ್ರೆ ಅಗಸ್ತ್ಯರಿಗೆ ಮಹಾಶಿವರಾತ್ರಿಗೆ ವಾರಣಾಸಿ ಕಾಶಿ ವಿಶ್ವನಾಥನ ತಲುಪಿ ಪೂಜೆ ಮಾಡಬೇಕೆಂಬ ನೀವು ಎಲ್ಲಿದೆ ನಿಮ್ಮ ವಾರಣಾಸಿ, ಎಲ್ಲಿದ್ದಾನೆ ಆ ನಿಮ್ಮ ಕಾಶಿ ವಿಶ್ವನಾಥ ಎಂದು ವ್ಯಂಗ್ಯವಾಗಿ ಮಾತನಾಡ್ತಾರೆ. ಅದಕ್ಕೆ ಅಗಸ್ತ್ಯರು ಮುಗುಳ್ನಕ್ಕು, ನಾನು ಕಾಶಿ ವಿಶ್ವನಾಥನನ್ನ ಇಲ್ಲಿಗೆ ಕರೆಸ್ತೀನಿ ಅಂತ ಲೋಪಾಮುದ್ರೆಗೆ ಹೇಳಿಬಿಡ್ತಾರೆ. ವೀಕ್ಷಕರೇ, ಅಗಸ್ತ್ಯರು ಮಹಾನ್ ತಪಸ್ವಿಗಳು. ಅವರು ಕರೆದರೆ ಶಿವ ಬರೋದಿಲ್ಲ ಅಂತಾನ. ತಮ್ಮ ತಪೋಶಕ್ತಿಯಿಂದ ಅವರು ವಿಶ್ವೇಶ್ವರನನ್ನು ಭೂಗರ್ಭದಿಂದ ಉದ್ಭವ ಮಾಡ್ತಾರೆ. ಆಗ ಉದ್ಭವವಾದ ಜ್ಯೋತಿರ್ಲಿಂಗವೇ ಈಗಿನ ಸೋಮೇಶ್ವರ. ಸೋಮೇಶ್ವರ ಅಂತ ಹೆಸರು ಬರೋದಕ್ಕೂ ಒಂದು ಕಾರಣ ಇದೆ. ಅಗಸ್ತ್ಯರು ಆ ಶಿವಲಿಂಗವನ್ನು ಸೋಮವಾರದಂದು ಉದ್ಭವ ಮಾಡಿದ ಕಾರಣಕ್ಕೆ ಅದಕ್ಕೆ ಸೋಮೇಶ್ವರ ಅಂತ ಕರೆಯಲಾಗುತ್ತದೆ. ಇದು ಸೋಮೇಶ್ವರನ ಒಂದು ಕಥೆಯಾದರೆ, ಇನ್ನು ಉದ್ಭವವಾದ ಲಿಂಗಕ್ಕೆ ಜಲಾಭಿಷೇಕ ಮಾಡಬೇಡ್ವೆ? ಅಗಸ್ತ್ಯರು ಹಾಗೆ ಮತ್ತೊಮ್ಮೆ ತಮ್ಮ ತಪೋಶಕ್ತಿಯಿಂದ ಉದ್ಭವ ಮಾಡಿದ ಜಲವೇ ಈ ನಮ್ಮ ಶಾಲ್ಮಲ. ಹೀಗೆ ಶಾಲ್ಮಲ ಉದ್ಭವವಾಗಿ 1.5 ಕಿಲೋಮೀಟರ್ ಹರಿದು ಭೂಗರ್ಭವನ್ನು ಸೇರಿ ಗುಪ್ತಗಾಮಿನಿ ಆಗ್ತಾಳೆ. ಶಾಲ್ಮಲ ಸಾಕಷ್ಟು ಕಿಲೋಮೀಟರ್ ಅಷ್ಟು ಗುಪ್ತವಾಗಿ ಹರಿದು ತನ್ನ ಹೆಜ್ಜೆ ಗುರುತನ್ನ ಸುಮಾರು ಕಡೆ ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ಹೆಸರುಗಳನ್ನ ಕರೆಸಿಕೊಳ್ತಾ ಹೋಗ್ತಾಳೆ. ಹೀಗೆ ಕಾಣಿಸಿಕೊಂಡ ಜಾಗ ಮಾಗೋಡು ಜಲಪಾತ, ಶಿವಗಂಗಾ ಜಲಪಾತ, ಜೇನುಕಲ್ಲು ಗುಡ್ಡ, ಕೊಂಕಿಕೋಟೆ ಮತ್ತು ಸಹಸ್ರಲಿಂಗ. ಹೀಗೆ ಶಾಲ್ಮಲ ಮೈದುಂಬಿ ಕಂಗೊಳಿಸ್ತಾ ಹೋಗ್ತಾಳೆ. ಧಾರವಾಡದ ವರಕವಿ ಎಂದೇ ಪ್ರಸಿದ್ಧರಾದ ಧರಾ ಬೇಂದ್ರೆಯವರು ಬಂತನ್ನ ಸಣ್ಣ ಸೋಮಾರ ಕಾಣಬೇಕನ್ನ ಸೋಮೇಶ್ವರ ಇದರಲ್ಲಿ ಶಾಲ್ಮಲಾ ನದಿ ಬಗ್ಗೆ ಎಷ್ಟು ಚಂದ ಹೇಳ್ತಾರೆ ಅಂದ್ರೆ, ಶಾಲ್ಮಲಿ ಸಣ್ಣ ಬಾಲಿ, ಕಿವಿಯಲ್ಲಿ ತಾಳೆವಾಲಿ, ಗರಿಗರಿ ಬಣದಾಗ ಅಡಿಗೆ ಗಂಗಾ ಹೊಳೆಯಾಗಿ, ಸಾಗರ ಬಿದ್ದು ಸಾಗರಕ್ಕಾಗಿ ಹೊರಟಾಳ ಗೋಕರ್ಣ ಕಡೆಗೆ, ಬುರ್ಲಿ ದೀಪಮಾಲಿ ನಂದಿಸಿ ಸಜ್ಜಿ ಶಾಲಿ, ಗತ್ತಿನ ಸಪ್ಪಳಿಲ್ಲದ ನಡಿಗೆ ಈ ನನ್ನ ಶಾಲ್ಮಲ. ವೀಕ್ಷಕರೇ, ಇದಕ್ಕೆ ಅಂತ ಕಾಣುತ್ತೆ ಬೇಂದ್ರೆ ಅವರನ್ನ ಕರ್ನಾಟಕದ ವರಕವಿ ಅಂತ ಕರಿತಿದ್ರು ಅನ್ಸುತ್ತೆ. ಹೀಗೆ ಶಾಲ್ಮಲಾ ನದಿ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗಿ ಕೊನೆಯದಾಗಿ ಅರಬ್ಬಿ ಸಮುದ್ರ ಸೇರ್ತಾಳೆ. ವೀಕ್ಷಕರೇ, ಇದಿಷ್ಟು ಶಾಲ್ಮಲಾ ನದಿಯ ಮಾಹಿತಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು.